ಓ ಎತ್ಕಾಕ್ಬಿಡ್ತೀಯಾ?
ಯಾವ
ಅಯ್ಯ ಅಲ್ಲ ಅಲ್ಲೇ ಎರೆಹುಳ. ಇವ್ರ ಕಡೆ ಇದನ್ನ ಹಾವು ಅಂತಾರಂತೆ.
ಏ ಎರೆ ಹುಳ ಅಲ್ಲ ಕಣ ಇದು.
ಎದೆಗೆ ಎದೆಗೆ ಓಡೋಗ್ತಾರಂತೆ ಇವ್ರ ಕಡೆ ಹಾವು ಅಂತಾರೆ.
ಏ ಎರೆ ಹುಳ ಹಿಂಗಿರುತ್ತಲ್ಲ?
ನಿನ್ನ ಇನ್ನೇ ಎಷ್ಟು ಅಪಾರ ಉದ್ದ ಇರ್ತಾವ.
ಏ ಎರೆ ಹುಳ ಎರೆ ಹುಳನ ಇದು?
ಅದು ಯಾವ ಕಡೆ ಮೂವ್ ನೋಡ್ ಫಸ್ಟ್.
ಏ
ಇದು ತಲೆ ಯಾವುದು, ಬಾಲ ಯಾವುದು?
ಎರಡು ಕಡೆ ಮೂಕ ಗುಣ ಎರೆಹುಳ.
ಎರಡ್ ಕಡೆ ಇಲ್ಲ ಅದು. ಕೆಟ್ಟುಳ.
ಕೆಟ್ಟ ಹುಳ. ಏ ಕೆಟ್ಟ ಹುಳ ಒಳ್ಳೆ ಹುಳ ಬೇರೆ ಅದಾವೇನು?
ಹಾವಲ್ಲ ಅದು.
ಎರೆಹುಳ ಇದು.
ಏ ಬರ ಬಂದ್ ಮಾಡ್ದಾನ ಅವ್ನು. ಸಣ್ಣ ಬಂದ ವಾಟ್ಸಪ್ ಮಾಡ್ತಾನ ಬಾ.
ಇದಕ್ಕೆ ಹಾಕಿ ಫೇಸ್ಬುಕ್.
ನೋಡ ಹೆಂಗ್ ಹೋತೈತಿ. ಹಾವು ಹಾವಿನ ಮರಿ.
ಹಾ ಬಂದೆ.
ಆಯ್ತು, ಎಲ್ಲೇನೋ ಹೋಗಿ ಸೇರ್ಕಂತ ದೊಡ್ಡದಾತದ.
ಒಳ್ಳೆ ರಬ್ಬರ್ ಥರ ಎಕ್ಸ್ಪೆಂಡ್ ಆಗುತ್ತಲ್ವಾ?
ಹ್ಮ್.
ಇದ್ರ ಹೆಸ್ರೇನು?
ಏನಪ್ಪ, ನಮ್ಮ ಕಡೆ ಕೆಟ್ಟ ಹುಳ ಅಂತೀವಿ ನಾವು.
ಏ ಒಳ್ಳೆ ಮಳೆ ಹುಳ ಇದ್ದಂಗೆ ಐತೆ ಅಲ್ವಾ?
ಹಾ. ಹಾ.
ಮಳೆ ಹುಳ ಮಳೆ ಬಂದಾಗ ಬರುತ್ತಲ್ಲ, ಅದೇ ಇರ್ಬೇಕಿದು.
ಅದು ಬೇಗ ಬೇಗ ಮುಂದಕ್ಕೆ ಹೋಗಲ್ಲ, ಹಿಂದಕ್ಕ ಮುಂದಕ್ಕ ಸರ್ದಾಡ್ತದ ಜಾಸ್ತಿ. ಎಲ್ಲಿ ಹೋತೈತಿ ನೋಡು, ಜಾಸ್ತಿ ಮುಂದಕ್ಕೆ ಹೋಗಲ್ಲ.
ಏ ಹೋಗ್ತೈತೆ ಹೋಗ್ತೈತೆ,
ಜೀವನ ಕುಡಿಯಕ್ ನೀರ್ ಹಿಡ್ಕೊಂಬಿಡ ಹೀಗೆ. ಕುಡಿಯಕ್ ನೀರ್ ಇಲ್ಲ, ಅದು ಡ್ರೈ ಆಗ್ಬೇಕಲ್ಲ, ಮ್ಯಾಲ ಕೊಡ್ತಾರಂತ. ಯಾರು ಬಂದಿಲ್ಲ, ಬಂದಾರಲ್ಲ ಲಕ್ಷ್ಮಣ ಅವ್ರು ಎಲ್ಲ. ಮತ್ತೆ ಕಳ್ಸೋದ್ ನೀರ್ ಹಿಡ್ಕೊಂಡು ಅಲ್ಲೇ ಇಟ್ಬಿಡ್ಲಿ ಆಗ. ಇಲ್ಲಾಂದ್ರ ಒತ್ತಾಡಿ ನೀರ್ ಕೊಡ್ಬೇಡ ಅಂತ ಹೇಳ್ಯಾರ ಅದಕ್ಕೆ. ಕೊಡ ಎಲ್ಲೇಳು ಮಾಡ್ತಿ. ಅದು ಯಾವ್ದನ ಕವರ್ ಹಾಕಿ ಎಸಿಬೇಕು ಅಷ್ಟೇ. ಎಲ್ಲೇನ ಸೇರ್ಕೊಂತಂದ್ರ ಅಷ್ಟೇ ಅದು. ಆ ಚಂತನ ಮಾಡಿದ್ರನ ಯಕಡೆ ಹೋಗಲ್ಲ ಅದು, ಇಲ್ಲೇ ಓಡಾಡ್ತದ.
ಮೂವ್ ಆಗ್ತೈತಲ್ಲ ನೋಡು. ಅದಕ್ಕೆ ಚಳಿ ಆಗ್ತೈತೆ, ಬೆಳ್ ಬೆಳಗ್ಗೆನೆ ಚಳಿ ಆಗ್ತೈತೆ ಅದಕ್ಕೆ.
ಹೆಂಗೈತ್ ನೋಡು ಚರ್ಮ. ಹ್ಮ್. ಹಾವಪ್ಪ ಇದು.
ಪುಕ್ಕ ತೆಗಿಬೇಕು ಪುಕ್ಕ. ಕಚ್ಚಿಬಿಟ್ಟಿತ್ತು ಒಳ್ಳೆ ಬಂದು. ಆವ್ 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 ಮರಿ ಆವ್ ಮರಿ ಆವ್.
ಹ್ಞೂ
ಏ ಆವ್ ಆವ್ ಅದು.
ಮಳೆ ಹುಳ ತಾನೇ ಇದು?
ಹಾ.
ಅಣ್ಣ, ಏನ್ ಮರಿ ಅದು?
ಹಾಂ ಹಾಂ
ಏನ್ ಮರಿ?
ಏ ಹಾವಿನ ಮರಿ ಇದ್ದಂಗೆ.
ಮಳೆ ಹುಳ ಇರಬೇಕು ಅಂತ.
ಏ ಎರೆಹುಳ ಕಣ, ಎರೆಹುಳ.
ಏ ಅಲ್ಲ, ಎರೆಹುಳ ತಗೊಂಡೋಗಿ ಹಾವಿನ ಮರಿ ಅಂತ ಇದ್ದೀರಾ?
ಅಮ್ಮ ಇದ್ರೊಳಗೆ ಬಿಡ, ಆ ಮಣ್ಣೊಳಗೆ ಬಿಡ ತಗೊಂಡೋಗಿ.
ಅಯ್ಯೋ,
ಮಳೆ ಹುಳನಾ ಇದು?
ಇವನ ಇವ ಇಲ್ಲ, ಎರೆಹುಳ ಅದು.
ಮಳೆ ಹುಳನಾ?
ಅದ್ ಅರಿಯದ್ ಗೊತ್ತಾಗಲ್ವಾ?
ಎರೆಹುಳ ಕಣ, ಮಣ್ಣಿಗೆ ತಗೊಂಡೋಗ್ ಬಿಡ.
ಚಂದಂಗೆ ಹಿಡಿಯಂತಂದ್ರೆ
ಏ ಇಲ್ಲಪ್ಪ, ನನಗೆ ಬ ಕಚ್ ಕಿಚ್ಬಿಟ್ರೆ
ಏ ಕ ಅದು ಕಚ್ತದಂತೆ.
ನಾನು ಮುಟ್ಟಲ್ಲಪ್ಪ. ಅಯ್ಯಪ್ಪ ಅಯ್ಯಪ್ಪ. ಹಾಂ
ಏ ಬಾ ಬೆಳಗಿನ ಯಾಕೆ?
ಹಾವೇ.
ನೋಡ, ಅದು ಇವಾಗ ಹೆಂಗ್ ಮಾಡ್ತೈತೆ ನೋಡ. ಡಿಸ್ಟರ್ಬ್ ಮಾಡಿದ್ರೆ ಚಳಿ ಆಗ್ತೈತೆ ಅದಕ್ಕೆ.
ಅಣ್ಣ, ಎರೆಹುಳನ ಏನಣ್ಣ ಅದು?
ಕಟ್ಟಾವ್ ಕಣ್ರಿ, ಮುಟ್ಬೇಡ್ರಿ ಇದು.
ಕಟ್ಟ ಅವನ ಒಬ್ರಾ
ಜಾಸ್ತಿ. ಅದು ಇದು ಕಲ್ಲಾಗಿರ್ತಲ್ಲ ಹಾವು ಚಿಕ್ಕದು.
ಹಾವು ಅಂತಾರೆ, ಆ ಯಮ್ಮ ನೋಡಿದ್ರೆ ಎಳೆ ಹುಳ.
ಅದು ಅಲ್ಲ, ಅದು ಕಪ್ಪಗಿರುತ್ತೆ.
ಅದು ಕರ್ಗಿರ್ತದೆ.
ಹಾವೇನೆ.
ಏ ಅವೇ ಕಣ್ರಿ, ಎರೆಹುಳ ಈ ಥರ ಆಡ್ದಾ?
ನೋಡು, ಆ ಮಕ ಹೆಂಗ ಎರೆಹುಳ ಆ ತರ ಬರಲ್ಲ.
ಎರೆಹುಳ ಜಂಪ್ ಹೊಡಿತದೆ.
ಮಕ ಹಿಡ್ಕೊಂಡ್ಬಿಡ್ತೈತೆ ಅದು ಬೆಳಗ್ಗೆ ಬೆಳಗ್ಗೆ.
ಆಯ್ತಾ?
ಹಾವು ನಂಬಲ್ಲಿ ನಂಬಲ್ಲಿ ನಂಬಲ್ಲಿ
ಹಾವು ಇಷ್ಟುದ್ದ ಬರಲ್ಲ ಅಣ್ಣ, ಇನ್ನ ಉದ್ದ ಬರುತ್ತೆ.
ಕಟ್ಟಾವು ಬರೀ ಇಷ್ಟೇ ಬರೋದು, ದೊಡ್ಡದಾದ್ರೆ ಒಂದು ಇಷ್ಟದಾಗುತ್ತೆ ಅಷ್ಟೇ ಇದು.
ಇದಕ್ಕೆ. ಹ್ಮ್
ಕಟ್ಟವಂದ್ರೆ ಕಟ್ಲವ.
ಹಾ, ಕಟ್ಕ್ಲಾವು
ನಾವು ಕೆಟ್ಟ ಹುಳ ಅಂತೀವಿ ನಾವು ನಂಬಲ್ಲಿ.
ಅದೇ ಅಲ್ಲೊಂದು ಹೊಡೆದು ಸಾಯ್ಸಾಕ್ಬಿಟ್ಟಿದ್ರು.
ಹಾ,
ಆ ಇದ್ರ ಮೇಲೆ.
ಹಾವೇ ಅದು.
ಹಾವಾದ್ರೆ ಅದು ತಲೆ ಬಾಲ ಬೇರೆ ಬೇರೆ ಇರುತ್ತಲ್ಲ, ಇದು ಎರಡು ಒಂದೇ ಥರ ಐತೆ.
ಹಂಗೆ ಬರೋದು ಬಿಡಿ ಇತ್ಗೆ. ಇದೇ ತಲೆ, ಅದು ಮೊಂಡು ಬಾಲ ಇತ್ಗೆ.
ಹಾ, ತಲೆ ಎತ್ತೈತಿ.
ಕಟ್ಟುವ ಅಂತ ಹೊಡೆ
ಎರೆಹುಳ ಆದ್ರೆ ತಲೆ ಎತ್ತಲ್ಲ, ಇದು ತಲೆ ಎತ್ತದ.
ಹ್ಞೂ, ತಲೆ ಎತ್ತುತ್ತೆ, ಯಾತದ ಗೊತ್ತಿಲ್ಲ.
ಎರೆಹುಳ ಆದ್ರೆ ತಲೆ ಎತ್ತದು.
ಒಕ್ಕ ಹಿಡ್ಕೊಳಕ್ಕೆ.
ತಲೆ ಬಗ್ಗಿಸ್ಕೋಬೇಕು.